ನಮಸ್ಕಾರ ವೀಕ್ಷಕರೇ, ನಾವು ಈ ದಿನ shukradeepa channel YouTube channel ಕಡೆಯಿಂದ ಅಡುಗೆ ಉಡುಗೆ ತೊಡುಗೆ ಅನ್ನೋದು ನಮ್ಮ ಚಾನಲ್ನ ಉದ್ದೇಶ. ಇಲ್ಲಿ ನಿಮಗೆ ಭಕ್ತಿ ಮತ್ತು ಆಧ್ಯಾತ್ಮಿಕ ಮತ್ತು ಮಕ್ಕಳ ಮನೋರಂಜನೆ ಈ ಥರ ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿನೂ ಸಿಗುತ್ತೆ. ಇವತ್ತಿನ ವಿಚಾರ ಒಂದು ರಾಘವೇಂದ್ರ ಸ್ವಾಮಿಗಳ ಒಂದು ಕೃಪೆಗೆ ಪಾತ್ರರಾಗೋದಕ್ಕೆ ಒಂದು ಸ್ತೋತ್ರವನ್ನು ನಾನು ತರ್ತಾಯಿದ್ದೀನಿ. ಮೊದಲನೇದಾಗಿ ಅವರ ಇಷ್ಟ ದೇವರು ಶ್ರೀ ಕೃಷ್ಣನ ನೆನೆಸ್ಕೊತ ಈ ವಿಚಾರನ ಮಾತಾಡೋಣ. ಈ ಸ್ತೋತ್ರ ತುಂಬ ಫಲಪ್ರದವಾಗಿರುತ್ತೆ ಮತ್ತು ಅದು ಮೂರು ಭಾಗದಲ್ಲಿರುತ್ತೆ. ಇದನ್ನು ನೀವು ಬೆಳಗಿನ ಹೊತ್ತು ಹೇಳ್ಕೊಬೋದಾಗಿದೆ ಅಥವಾ ಸಂಜೆ ಹೊತ್ತು ಹೇಳ್ಕೊಬೋದು. ಅವರವರ ಅನುಕೂಲ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಆ ಮಂತ್ರಗಳಿವಾಗ ಬಂತು. ಮೊದಲು ನೋಡೋಣ. ಮೊದಲನೇ ಮಂತ್ರ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಇದು ಒಂದು ಮೊದಲನೇ ಭಾಗ. ಎರಡನೇ ಭಾಗ ಬಂದು ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಇದು ಎರಡನೇ ಭಾಗ. ಮೂರನೇದು ಮತ್ತು ಕೊನೆಯದಾಗಿ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಇದನ್ನು ದಿನನಿತ್ಯ ನೀವು ಸಾಧ್ಯ ಆದರೆ ಒಂದು ಮೂರು ಬಾರಿ ಹೇಳ್ಕೋಬೋದು. ಇದನ್ನು ನೀವು ಹೇಳ್ಕೊಂಡಿದ್ದೇ ಆದರೆ ಆ ರಾಘವೇಂದ್ರ ಸ್ವಾಮಿಗಳ ಕೃಪೆ ನಿಮ್ಮ ಮೇಲಾಗುತ್ತೆ. ಇದನ್ನು ಆದಷ್ಟು ಬೆಳಗಿನ ಹೊತ್ತು ಹೇಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ಎಲ್ಲ ಬಂಧು ಬಳಗದವರಿಗೆ ಅಥವಾ ಸ್ನೇಹಿತರಿಗೆ ಒಂದು ಮೂರು ಜನ, ಒಂದು ಐದು ಜನಕ್ಕೆ ಇದನ್ನು ಶೇರ್ ಮಾಡಿ. ಅವ್ರಿಗೂ ರಾಘವೇಂದ್ರ ಸ್ವಾಮಿಗಳ ಕೃಪೆ ಆಗಲಿ. ಹಾಗೆಯೇ ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಮೆಂಟಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ. ಈ ಸ್ತೋತ್ರದ ಪಿ ಡಿ ಎಫ್ ಏನಿದೆ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಶ್ರೀ ಗುರುಭ್ಯೋ ನಮಃ. ಕೃಷ್ಣಾರ್ಪಣಮಸ್ತು.